ಯಲಹಂಕ ತಾಲೂಕು ಶಿವಕೋಟೆ ಗ್ರಾಮದಲ್ಲಿ ಜನಮಾನಸ ಕಾರ್ಯಕ್ರಮವು ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜಣ್ಣರವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯಿತು. ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಶುರುವಾದ ಜನಮಾನಸ ಕಾರ್ಯಕ್ರಮ ಶಿವಕೋಟೆ ಗ್ರಾಮದ ಸರ್ಕಲ್ನಿಂದ ಮೆರವಣಿಗೆ ಹೊರಟು ಗ್ರಾಮದ ಬೀದಿ ಬೀದಿಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಶಾಂತಿಯುತ ಮೆರವಣಿಗೆ ನಡೆದು ಗ್ರಾಮ ಪಂಚಾಯಿತಿಯ ಮುಂಭಾಗ ಹಾಕಿದ್ದ ವೇದಿಕೆಯ ಹತ್ತಿರ ಮುಕ್ತಾಯಗೊಂಡಿತು.
ಡ್ಯಾಮ್ಗಳನ್ನು ಕಟ್ಟಿದ ಕಾಂಗ್ರೆಸ್ ಪಕ್ಷಕ್ಕೆ, ಸೈನ್ಯವನ್ನು ಕಟ್ಟಿದ ಕಾಂಗ್ರೆಸ್ ಪಕ್ಷಕ್ಕೆ, ದೇಶಕ್ಕೆ ಭದ್ರತೆ ನೀಡಿದ ಕಾಂಗ್ರೆಸ್ ಪಕ್ಷಕ್ಕೆ, ಜನರಿಗೆ ಭೂಮಿ ಹಂಚಿದ ಕಾಂಗ್ರೆಸ್ ಪಕ್ಷಕ್ಕೆ.
ಇದೇ ವೇಳೆ ಯಲಹಂಕ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವರಾಜಣ್ಣನವರು ಆಗಮಿಸಿ ಅದ್ದೆ ಮಂಜಣ್ಣನವರಿಗೆ ಸಾಥ್ ನೀಡಿದರು. ನಂತರ ವೇದಿಕೆ ಮುಂಭಾಗ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಸರಳವಾದ ವ್ಯಾಯಾಮವನ್ನು ಮಾಡಿಸಲಾಯಿತು. ಪ್ರಾಸ್ತಾವಿಕ ಭಾಷಣ ಮಾಡಿದ ಅದ್ದೆ ಮಂಜಣ್ಣನವರು ಯಾವುದೇ ಬಿಂಕ ಬಿಗುಮಾನಗಳಿಲ್ಲದೆ ಘೋಷಣೆ ಕೂಗುತ್ತಾ ನಡೆದರೆ ಅವನು ನಾಯಕನಾಗಬಲ್ಲನು ಎಂದರು.
ಒಂದು ಹೊಸ ಬದಲಾವಣೆಯನ್ನು ತರಬೇಕಾದ್ರೆ ಹೊಸ ಬದಲಾವಣೆ ಬಿಂಕ ಬಿಗುಮಾನದಿಂದ ಆಗಲ್ಲ, ನಾಚಿಕೆಯಿಂದ ಆಗಲ್ಲ, ಹುಸಿ ಮಾನ ಮರ್ಯಾದೆಯಿಂದ ಆಗಲ್ಲ. ಗಟ್ಟಿಯಾದ ಮಾನ ಮರ್ಯಾದೆ ಇರ್ಬೇಕು ನಮ್ಗೆ, ಹುಸಿಯಾಗಿರ್ಬಾರ್ದು. ಹಾಗಾಗಿ ನಾವು ಚಳಿ ಬಿಟ್ಟು ನಾಚಿಕೆ ಬಿಟ್ಟು ಊರಲ್ಲಿ ಹೋಗಿ ಮೆರವಣಿಗೆ ಮಾಡಿ ಘೋಷಣೆಯನ್ನ ಕೂಗಿ ಬರಬೇಕು. ಯಾವನು ಬೀದಿ ಒಳಗಡೆ ಘೋಷಣೆ ಕೂಗಕ್ಕೆ ರೆಡಿ ಇರ್ತಾನೋ ಅವನೇ ನಾಯಕ ಆಗಕ್ಕೂ ಲಾಯಕ್ಕು. ಅದನ್ನ ನಾವು ಮರೆಯೋಂಗಿಲ್ಲ, ಎಲ್ಲರಿಗೂ ಗೊತ್ತಿರ್ಲಿ ಅದು. ತಾವು ಬದಲಾವಣೆ ಅಂತ ತರ್ಬೇಕಾದ್ರೆ, ಒತ್ತಡವನ್ನು ತರ್ಬೇಕಾದ್ರೆ ಅಂಥದ್ದೊಂದು ನಾಚಿಕೆ ಬಿಡಿಸುವ ಕಾರ್ಯಕ್ರಮ ಈ ಜನಮಾನಸ. ಯುವಕರಲ್ಲಿ, ಯುವಕರಿಂದ ಕಾಂಗ್ರೆಸ್ ನೋಡಿ ಎಪ್ಪತ್ ಎಂಬತ್ತರ ದಶಕದವರೆಗೂ ಯಾಕೆ ಕಾಂಗ್ರೆಸ್ ಅಂತ ಎಲ್ಲರೂ ಹೇಳೋರು, ನಾನು ಕಾಂಗ್ರೆಸ್. ಈಗ ನಾನ್ ಯಾಕೆ ಕಾಂಗ್ರೆಸ್ ಅಂತ ನಮ್ಮನ್ನ ನಾವು ವಿವರಿಸ್ಕೊಳ್ಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ಈ ದೇಶ ಪಕ್ಷ, ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಗಡಿಯನ್ನು ರೂಪಿಸಿದಂತ ಪಕ್ಷ, ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಡ್ಯಾಮ್ಗಳನ್ನು ಕಟ್ಟಿದೆ, ಸೈನ್ಯವನ್ನ ಕಟ್ಟಿದೆ. ಹುಸಿ ದೇಶಭಕ್ತಿ ಅಲ್ಲ ಕಾಂಗ್ರೆಸ್ ಪಕ್ಷದ್ದು, ನಿಜವಾದ ದೇಶಭಕ್ತಿ. ಕಾಂಗ್ರೆಸ್ ಪಕ್ಷದ ಭಕ್ತಿ ನಿಜವಾದ ದೇಶಭಕ್ತಿ. ಈ ದೇಶದಲ್ಲಿ ರೈತರನ್ನ ಅಭಿವೃದ್ಧಿಪಡಿಸಿದೆ, ದೀನ ದಲಿತರಿಗೆ ಭೂಮಿಯನ್ನು ಹಂಚಿದೆ, ಹಿಂದುಳಿದ ಹಿಂದುಳಿದ ವರ್ಗಗಳನ್ನ ಸದೃಢಗೊಳಿಸಿದೆ.
ಈಗ ನಮ್ಮ ಮಂಜಣ್ಣ ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಯಾವ ಹಂತದಿಂದ ಜನಸಾಮಾನ್ಯರಿಗೆ ಮುಟ್ಟುತ್ತಾ ಇದೆ, ಜನಸಾಮಾನ್ಯರಿಗೆ ಸಹಾಯ ಮಾಡುವಂತ ಪಕ್ಷನೇ ಕಾಂಗ್ರೆಸ್ ಪಕ್ಷ.
ಈಗ ಬ್ರಿಟಿಷರು ಬಿಟ್ಟೋದಾಗ ಸೂಜಿ ಮನೆನೂ ಕೂಡ ತಯಾರು ಮಾಡುವಷ್ಟು ಕೆಪಾಸಿಟಿ ನಮ್ಮಲ್ಲಿ ಇರ್ಲಿಲ್ಲ. ಅಷ್ಟು ಸುಖ ಸಂಪತ್ತುಗಳನ್ನೆಲ್ಲ ಬ್ರಿಟಿಷರು ಕೊಳ್ಳೆ ಹೊಡೆದು ತಗೊಂಡೋಗ್ಬಿಟ್ಟಿದ್ರು. ಅಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಭಾರತ ದೇಶಕ್ಕೆ ಸ್ವತಂತ್ರವನ್ನೂ ತಂದ್ಕೊಡ್ತು. ಅದ್ರ ಜೊತೆಗೆ ಆರ್ಥಿಕವಾಗಿ ನಾವು ಹೇಗೆ ಬೆಳಿಬೇಕು ಅನ್ನುವಂತಹ ಸದೃಢತೆಯನ್ನು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ತಂದ್ಕೊಡ್ತು. ಎಪ್ಪತ್ತು ಎಪ್ಪತ್ತೈದು ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಕಟ್ಟಿ ಬೆಳೆಸಿದ ಈ ಸದೃಢ ಭಾರತವನ್ನ ಈಗೆಲ್ಲೋ ಹತ್ತು ವರ್ಷದಲ್ಲಿ ಬಂದಂತ ಒಬ್ಬ ವ್ಯಕ್ತಿ ಏನ್ರಿ ಮಾಡ್ಲಿಕ್ಕೆ ಸಾಧ್ಯ? ಈಗ ಸೂಜಿ ಮನೆಯನ್ನು ತಯಾರು ಮಾಡಕ್ ಆಗದೆ ಇರುವಂತ ಸ್ಥಿತಿಯಲ್ಲಿದ್ದ ಭಾರತವನ್ನ ಇಡೀ ಹೊರದೇಶಗಳು ಆರ್ಥಿಕತೆಗೆ ನಮ್ಮ ಮನಮೋಹನ್ ಸಿಂಗ್ರಂತಹ ಒಬ್ಬ ಮಹಾನ್ ನಾಯಕನ ಕರ್ಕೊಂಡೋಗಿ ಅವರ ದೇಶದ ಆರ್ಥಿಕತೆಯನ್ನ ಕೊಳ್ಳುವಂತ ಮಹಾನ್ ವ್ಯಕ್ತಿಗಳಿರುವಂತಹ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಭಾರತವನ್ನ ಬೆಳೆಸಿದ್ರೆ ಇವ್ರ ಹತ್ತು ವರ್ಷದಲ್ಲಿ ಬಂದು ಏನ್ರಿ ಬೆಳೆಸಿದ್ರು? ಅದೇನೋ ಹೇಳ್ತಾರಲ್ಲ, ಅಡಿಗೆ ಮಾಡಿಟ್ಮೇಲೆ ಬಂದು ಊಟ ಮಾಡಕ್ಕೇನು ಕಷ್ಟವೇ? ನಾನೊಬ್ಳು ಹೆಣ್ಮಗ್ಳಾಗಿ ಹೇಳ್ತೀನಿ, ನಾನ್ ಬೆಳಗ್ಗೆ ತರಕಾರಿ ಹೆಚ್ಚಿ ಅಡಿಗೆ ಮಾಡಿ ಬೇಳೆ ತೊಳೆದು ಎಲ್ಲ ಮಾಡಿ ಅಡಿಗೆ ಮಾಡಿ ಇಟ್ಟಿರ್ತೀನಿ, ಯಾವನೋ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಊಟ ಮಾಡ್ಕೊಂಡು ಹೋಗೋರ್ಗೆ ಏನ್ರಿ ಕಷ್ಟ ಗೊತ್ತೋ? ಬಾಯಿಗೆ ಬಂದಂಗ್ ಮಾತಾಡ್ತಾರ ಅವ್ರು.
ಇದರ ವಿಚಾರವಾಗಿ ಸಂಪೂರ್ಣವಾಗಿ ಅದ್ದೇ ಮಂಜಣ್ಣವರು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿರೋದ್ರಿಂದ ನಾವೇನು ಅಷ್ಟೊಂದು ಅತಿ ಹೆಚ್ಚಾಗಿ ಮಾತಾಡೋಂಥ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ಜನಮಾನಸ ಕಾರ್ಯಕ್ರಮ ಶುರುವಾಗಿ ಇವತ್ತಿಗೆ ಒಂದು ಎರಡು ತಿಂಗಳಾಗ್ತಾ ಇದೆ. ಈ ಎರಡು ತಿಂಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾವ ರೀತಿಯಪ್ಪ ಅಂತಂದ್ರೆ, ನಾವು ಮೊದಲನೇ ಜನಮಾನಸ ಕಾರ್ಯಕ್ರಮ ಮಾಡಿದಾಗ ಅವತ್ತಿನ ದಿವಸ ವಿಚಾರ ಮತ್ತು ಆಲಿಕೆ ಅನ್ನೋ ಒಂದು ಈ ಭಾಗ ಇದೆ. ಇದರಲ್ಲಿ ಈ ವಿಚಾರ ಆಲಿಕೆಯಲ್ಲೇ ಸುಮಾರು ಪಕ್ಷ ಕಟ್ಟೋದಕ್ಕೆ ಸಹಕಾರಿ ಆಗ್ತಾ ಇದೆ ಅಂತ ನನ್ನ ಒಂದು ಭಾವನೆ. ಯಾಕಪ್ಪ ಅಂತಂದ್ರೆ, ಕೆಲವೊಂದು ವಿಚಾರಗಳು ನಾವು ಅಧ್ಯಕ್ಷರಾದ್ರೂ ಸಹ ನಮಗೆ ಗೊತ್ತಿರಲಿಲ್ಲ. ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಕೂತ್ಕೊಂಡು ನಾವು ಜನಮಾನಸ ಕಾರ್ಯಕ್ರಮ ಮಾಡಿದಾಗ ಅಲ್ಲಿನ ಸಮಸ್ಯೆಗಳ ಬಗ್ಗೆ ವಿಚಾರಗಳು ಬಂದಾಗಲೇ ನಮಗೆ ಅದರ ಅರಿವು ಗೊತ್ತಾಗಿದ್ದು. ಆ ಅರಿವು ಯಾವ ರೀತಿಯಪ್ಪ ಐತೆ ಅಂದ್ರೆ, ಇವತ್ತಿನ ದಿವಸ ಎರಡ್ ಸಾವಿರದ ಹದಿಮೂರವರೆಗೂ ಸಹ ಈ ಯಲಹಂಕ ಕ್ಷೇತ್ರದಲ್ಲಿ ಸರ್ಕಾರಿ ಭೂಮಿ ಎಷ್ಟಿತ್ತು ಅಂದ್ರೆ ನೀವ್ಯಾರು ನಂಬಲ್ಲ, ಅಷ್ಟೊಂದಿತ್ತು. ಅದರಲ್ಲಿ ಐನೂರ ಇಪ್ಪತ್ತು ಎಕರೆ ಸರ್ಕಾರಿ ಭೂಮಿನೇ ಮಾಯ ಆಗ್ಬಿಟ್ಟಿದೆ ಇವತ್ತು. ಐನೂರ ಇಪ್ಪತ್ತು ಎಕರೆ ಬರೀ ಹತ್ತು ವರ್ಷದ ಒಳಗಡೆ ದಾಖಲಾತಿಗಳು ಮಾಡ್ಕೊಂಡು ಇವರು ಬೋಗಸ್ ರಿಜಿಸ್ಟರ್ ಮಾಡ್ಕೊಂಡು ಇವತ್ತು ಲೇಔಟ್ಗಳು ಮಾಡ್ಬಿಟ್ಟಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜಣ್ಣ, ಯಲಹಂಕ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವರಾಜಣ್ಣ, ಕೆಪಿಸಿಸಿ ಸದಸ್ಯರಾದ ಸೋಲದೇವನಹಳ್ಳಿ ವೆಂಕಟೇಶ್, ಯಲಹಂಕ ಗ್ರಾಮಾಂತರ ಕಾಂಗ್ರೆಸ್ ಅಧ್ಯಕ್ಷರಾದ ಅವಲಹಳ್ಳಿ ಶ್ರೀನಿವಾಸ್, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಪ್ರೇಮಲತಾ ಹಾಗೂ ಕಾಂಗ್ರೆಸ್ ಮುಖಂಡರು, ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.